Hello everyone, welcome back to my daily cooking vlogs. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಹಿತೇಶ್ ಸ್ಕೂಲಿಂದ ಬಂದು ಹಾಲು ಹಾಗೆಯೇ ಸ್ನ್ಯಾಕ್ಸ್ ಎಲ್ಲ ತಿಂದು ಅವ್ನು ಚೆಸ್ ಕ್ಲಾಸಿಗೆ ಹೋದ. ನಂಗೆ ಸ್ವಲ್ಪ ಹೊತ್ತು ಟೈಮ್ ಸಿಕ್ತು ಅಂತ ಹೇಳಿ ಮೇಲ್ಗಡೆ ಸ್ವಲ್ಪ ಗಾರ್ಡನಿಂಗ್ ಕೆಲಸ ಮಾಡೋಣ ಅಂತ ಬಂದೆ. ಆದರೆ ಏನೂ ಕೆಲಸ ಮಾಡಲಿಲ್ಲ, ಸುಮ್ಮನೆ ಗಿಡಗಳನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಇದು ವಿಳೆದೆಲೆ ಸಸಿ, ಲಾಸ್ಟ್ ಟೈಮ್ ಹಾಕಿದ್ದಿದ್ದೆಲ್ಲ ಸ್ವಲ್ಪ ಈ ರೀತಿ ಎಲೆಗಳೆಲ್ಲ ಕಪ್ಪಾಗಿ ವೈಟ್ ವಿಶ್ ಎಲ್ಲ ಆಗಿ ಉದ್ರೋಕೋ ಥರ ಆಗಿತ್ತು. ಆದರೆ ಇವಾಗ ನಾನು ನರ್ಸರಿಯಿಂದ ಕುರಿ ಗೊಬ್ಬರ ಅಂದರೆ ಗೋಟ್ ಮ್ಯಾನ್ಯೂರ್ ತಂದು ಹಾಕಿದ್ದೆ ಅಲ್ವಾ, ಅದು ಹಾಕಿದ ನಂತರ ಹೊಸ ಚಿಗುರು ಏನು ಬಂದಿದೆ ಅಲ್ವಾ, ಅದೆಲ್ಲ ತುಂಬಾ ಗ್ರೀನ್ ಗ್ರೀನಾಗಿ ಸಖತ್ತಾಗಿ ಬಂದಿದೆ. ಸೊ ನೋಡಿ, ಗೊಬ್ಬರ ಏನಕ್ಕೆ ಹಾಕಬೇಕು ಅಂದರೆ ಗಿಡಗಳು ಒಳ್ಳೆ ಗ್ರೋತ್ ಆಗೋದಕ್ಕೆ ಗೊಬ್ಬರ ಹಾಕಬೇಕು. ಇದೆಲ್ಲ ನಾನು ಗೊಬ್ಬರ ಹಾಕ್ತೇನೆ ಇದ್ದಾಗ ಎಲೆಗಳೆಲ್ಲ ಉದುರೋಗಿರೋ ಅಂಥದ್ದು. ಸೊ ಹಾಗೇ ಬಿಟ್ಟಿದ್ದೀನಿ. ಅದರಲ್ಲಿ ನಾಟ್ಸ್ ಇರುತ್ತೆ ನೋಡಿ, ಮಧ್ಯ ಮಧ್ಯ ಹೊಸ ಚಿಗುರು ಬಂದು ಚೆನ್ನಾಗಿ ಬುಷಿಯಾಗಿ ಬರುತ್ತೆ ವಿಳೆದೆಲೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಸ್ವಲ್ಪ ಶೋ ಪ್ಲ್ಯಾಂಟ್ಸ್ನ ಸಣ್ಣ ಸಣ್ಣ ಪಾಟ್ನಲ್ಲಿ ಹಾಕಿಟ್ಟಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬೆಳೆದ ಮೇಲೆ ದೊಡ್ಡ ದೊಡ್ಡ ಪಾಟಿಗೆ ಹಾಕೋಣ ಅಂತ. ಹಾಗೆಯೇ ಕಿಚನ್ ಗಾರ್ಡನಿಂಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ, ಮನೆಯಲ್ಲಿ ಸ್ವಲ್ಪ ಸಣ್ಣ ಸಣ್ಣದು ಸಾಂಬಾರು ಈರುಳ್ಳಿಗಳೆಲ್ಲ ಇತ್ತು, ಅದನ್ನು ಈ ರೀತಿ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಎಲ್ಲ ಆವಾಗ ಒಂದು 15 ದಿವಸಕ್ಕೆಲ್ಲ ಮನೆಯಲ್ಲೇ ತಗೋಬೋದು ಅಂತ ಅಂದ್ಬಿಟ್ಟು. ಸ್ಟಾರ್ಟಿಂಗು ಕಿಚನ್ ಗಾರ್ಡನಿಂಗ್ ಮಾಡೋ ಅಂಥ ಜೋಶಲ್ಲಿ ಎಲ್ಲನೂ ಒಟ್ಟೊಟ್ಟಿಗೆ ಹಾಕಿ, ಅಂದರೆ ಎಲ್ಲ ಬೀನ್ಸ್, ಕಾಲಿಫ್ಲವರ್ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು, ಎಲ್ಲನೂ ಒಟ್ಟೊಟ್ಟಿಗೆ ಎಲ್ಲ ಬೆಳೆದ್ಬಿಡೋಣ, ಎಷ್ಟು ಈಸಿ ಇದೆ ಅಂತ ಅನ್ನಿಸ್ಬಿಟ್ಟು ಎಲ್ಲನೂ ಒಟ್ಟಿಗೆ ಹಾಕಿ ಫುಲ್ ಫೇಲ್ಯೂರ್ ಆಗಿದ್ದುಂಟು. ಸೊ ಹಾಗಾಗಿ ಇವಾಗ ನಾನು ಸ್ಟಾರ್ಟಿಂಗಿಂದ ಮಾಡ್ತಾಯಿದ್ದೀನಿ. ಅಂದರೆ ಬರೀ ಸೊಪ್ಪುಗಳು ಮಾತ್ರ ಫಸ್ಟ್ ಬೆಳೆಯೋಣ, ಇಂಥ ಈರುಳ್ಳಿ ಹೂವು ಅದೆಲ್ಲ ಚೆನ್ನಾಗಿ ಹಾಕಿದ್ರೆ ಬರುತ್ತೆ. ಸೊ ಇದರಿಂದನೇ ಸಕ್ಸಸ್ ಆದ ನಂತರ ನಿಧಾನಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ಸೊ ನಿಧಾನಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿಧಾನವೇ ಪ್ರಧಾನ ಅಂತ ಹೇಳ್ತಾರೆ ನೋಡಿ, ಅದೇ ಮೇಯ್ನು. ಸಂಜೆ ವಾತಾವರಣ ಚೆನ್ನಾಗಿತ್ತು, ಸ್ವಲ್ಪ ಅಲ್ಲೇ ಕಾಲ ಎಲ್ಲ ಕಳೆದು 7 ಗಂಟೆ ನಂತರ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗೇನು ಇವನಿಗೆ ಸಂಜೆ ಆಯಿತು ಅಂದರೆ ಓದಿಸೋದು, ಇವನ ಮುಂದೆನೇ ಒಂದು 2 ಅವರ್ಸ್ ಆದ್ರೂ ಕೂತೇ ಇರಬೇಕು. 7ನಿಂದ ಕೂತ್ಕೋತಾನೆ ಇವಾಗ ಓದೋದಕ್ಕೆ. ಅಂದರೆ ಬರ್ತಿದ್ದ ಹಾಗೇ ಒಂದು ಅರ್ಧ ಗಂಟೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಕ್ಲಾಸಿಗೆಲ್ಲ ಹೋಗ್ತಾನೆ ಅಲ್ವಾ. ಅಲ್ಲಿಂದ ಬರೋದೇ 6:30 6:45 ಆಗಿಬಿಡುತ್ತೆ. ಒಂದು 5-10 ನಿಮಿಷ ಅಥವಾ ಬೇಗ ಏನಾದರೂ ಬಂದ ಅಂತ ಅಂದರೆ ಒಂದು 20 ನಿಮಿಷನೇ ರೆಸ್ಟ್ ಮಾಡಿ ಮತ್ತೆ ಅವನಿಗೆ ಓದಿಸೋಕ್ಕೆ ಅಂತ ಸ್ಟಾರ್ಟ್ ಮಾಡ್ತೀನಿ ನಾನು. ಯಾವ ಸಬ್ಜೆಕ್ಟಲ್ಲಿ ಸ್ವಲ್ಪ ವೀಕ್ ಇದ್ದಾನೆ ಅದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಓದಿಸ್ತೀನಿ, 1 ಅವರ್ ತನಕ. ಸೊ ಇಲ್ಲಿ ಹಿಂದಿ ಅವನಿಗೆ ಅಷ್ಟಾಗಿ ಅಂದರೆ ಬರೀತಾನೆ, ಟಾಗೆ ಇನ್ನೊಂದು ಟಾಗೆ ಟಾ ಅಂತ ಬರೆಯೋದು, ದಾಗೆ ಡಾ ಬರೆಯೋದು, ಆ ರೀತಿ ಮಾಡ್ತಾನೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಾಕ್ಟೀಸ್ ಮಾಡಿಸ್ತೀನಿ. ಟೀಚರ್ಸ್ ಜಾಬ್ ಇದೆಯಲ್ಲ, ಅದಂತೂ ನಿಜಕ್ಕೂ ಗ್ರೇಟ್ ಅಂತಲೇ ಹೇಳ್ಬೋದು. ಏಕೆಂದರೆ ನಾವು ಮನೆಯಲ್ಲಿ ಒಂದು ಮಗುಗೆ ಇಬ್ಬರು ಮಕ್ಳಿಗೆ ಹೇಳ್ಕೊಡೋಕ್ಕೇ ನಮಗೆ ತಲೆ ಕೆಟ್ಟಂಗಾಗೋಗುತ್ತೆ, ಹೆಂಗಪ್ಪ ಹೇಳ್ಕೊಡೋದು ಇವುಗಳಿಗೆ ಅಂತ. ಬಟ್ ಕ್ಲಾಸಲ್ಲಿ ಅಷ್ಟೊಂದು 30ರಿಂದ 40 ಜನ ಮಕ್ಕಳಿರ್ತಾರೆ, ಅದು ನಿಜಕ್ಕೂ ಪೇಷನ್ಸಿಂದ ಹೇಗೆ ಹೇಳ್ಕೊಡ್ತಾರೆ ಅನ್ನೋದು ನನಗೆ ನಿಜ ಗೊತ್ತಾಗಲ್ಲ. ಇವನಿಗೆ ನಿಧಾನಕ್ಕೆ ಹೇಳ್ಕೊಟ್ರಂತೂ ನನಗೆ ಆಗೋದೇ ಇಲ್ಲ. ಸ್ವಲ್ಪ ಪೇಷನ್ಸ್ ಕಳ್ಕೊಂಡು ಜೋರು ಮಾಡಿದ್ರೇ ಕಲ್ತ್ಕೊಳ್ಳೋದು ನಾನು ನೋಡಿರೋ ಪ್ರಕಾರ. ನೀವು ಯಾವ ರೀತಿ ನಿಮ್ಮ ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀರಾ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಮಗೆಲ್ಲ ನಮ್ಮಮ್ಮ ಅಂತೂ ಬಿಡ್ತಾನೇ ಇರಲಿಲ್ಲ, ಸ್ಕೇಲ್ ಇಟ್ಕೊಂಡು ಸೌಟ್ ಇಟ್ಕೊಂಡೆಲ್ಲ ಕೂತ್ಕೊಳ್ಳೋರು. ಹಿಂದಿ ಒಂದು ಚಾಪ್ಟರ್ ಮಾಡೋದೇ ಅವನು ಆಲ್ಮೋಸ್ಟ್ 1-1.25 ಗಂಟೆಗೆ ತನಕ ಮಾಡ್ದ. ಆಮೇಲೆ ನಾನು ಸ್ವಲ್ಪ ಮ್ಯಾಥ್ಸ್ ಸಮ್ಸ್ ಬರ್ದು ಕೊಟ್ಟಿದ್ದೆ ಅವನಿಗೆ. ಇನ್ನು ಲಾಸ್ಟ್ ಡೇ ಮ್ಯಾಥಮೆಟಿಕ್ಸಲ್ಲಿ ಮಲ್ಟಿಪ್ಲಿಕೇಶನ್ ಮಾಡಿಸಿದ್ದೆ.
ಬರೀ ಹ್ಞೂ.
ಇವತ್ತು ಸ್ವಲ್ಪ ಡಿವಿಷನ್ ಮಾಡಿಸ್ತಾ ಇದ್ದೀನಿ ಅವನಿಗೆ. ಮ್ಯಾಥ್ಸ್ ಹೇಗೆ ಅಂದರೆ ನಾವು ಪ್ರಾಕ್ಟೀಸ್ ಮಾಡಿಸಿದಷ್ಟು ಮಕ್ಕಳು ಸ್ವಲ್ಪ ಇಂಪ್ರೂವ್ ಆಗ್ತಾರೆ ಚೆನ್ನಾಗಿ.
ಏನು ಮಾಡ್ಬೇಕು ಇವಾಗ ಅದನ್ನು? ಮತ್ತೆ ಸೈನ್ ಹಾಕೋಬೇಕು ತಾನೇ ಸಬ್ಟ್ರಾಕ್ಷನ್ದು?
7.
ಹ್ಞೂ.
0.
ಇನ್ನೊಂದಷ್ಟು 2 ಡಿಜಿಟ್, 3 ಡಿಜಿಟು ಹಾಗೆ 4 ಡಿಜಿಟ್ದು ಎಲ್ಲನೂ ಡಿವಿಷನ್ಸ್ಗೆ ಸಮ್ಸ್ ಎಲ್ಲ ಬರೆದುಕೊಟ್ಟು ನೀನು ಮಾಡ್ತಾಯಿರು ಅಂತ ಹೇಳಿ ರಾತ್ರಿ ಅಡುಗೆಗೆ ಇಲ್ಲಿ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅಡುಗೆ ಮಧ್ಯಾಹ್ನ ಏನೂ ಮಾಡಿದ್ದು ಉಳ್ದಿತ್ತಿಲ್ಲ ರಾತ್ರಿಗೆ, ಹಾಗಾಗಿ ಲೈಟಾಗಿ ಏನಾದರೂ ಮಾಡೋಣ ಅಂತ ಹೇಳಿ ಪೂರಿ ಒಗ್ಗರಣೆ ಅಂದರೆ ಪೂರಿದು ಉಪ್ಪಿಟ್ಟು, ಕಡಲೆಪುರಿ ಉಪ್ಪಿಟ್ಟು ಮಾಡ್ತಾರೆ ನೋಡಿ, ಅದನ್ನು ಮಾಡೋಣ ಅಂತ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಸಿಂಪಲ್ಲಾಗಿ ಭಾಳ ಬೇಗ ಮಾಡಿಬಿಡ್ಬೋದು ಆ್ಯಂಡ್ ಸಖತ್ ಟೇಸ್ಟಿಯಾಗಿರುತ್ತೆ. ನೈಟ್ ಡಿನ್ನರ್ಗೂ ಒಂದು ಸ್ವಲ್ಪ ಲೈಟ್ ಆಗಿ ಇರುತ್ತೆ, ತುಂಬ ಹೆವಿ ಅಂತಲೂ ಅನಿಸೋದಿಲ್ಲ ಇದು. ಯಾವಾಗಲೂ ಚಿತ್ರಾನ್ನ, ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾನೇ ಇರ್ತೀವಿ. ಪುರಿ ಒಗ್ಗರಣೆ ಒಂದೊಂದು ಸಲ ಮಾಡೋಣ. ನಾನು ತುಂಬ ಅಪರೂಪ ಇದು ಮಾಡೋದು, ಏನೇನು ನೆನಪೇ ಆಗೋದಿಲ್ಲ ಪುರಿ ಒಗ್ಗರಣೆದು, ಪುರಿ ಉಪ್ಪಿಟ್ಟು ಮಾಡೋಣ ಅಂತ. ಸೊ ಇವತ್ತು ಮನೆಯಲ್ಲೂ ಕಡಲೆಪುರಿ ಸ್ವಲ್ಪ ಜಾಸ್ತಿನೇ ಮಿಕ್ಕಿತ್ತು ಅಂತ ಅಂದ್ಬಿಟ್ಟು ಇಲ್ಲಿ ಪುರಿ ಒಗ್ಗರಣೆಗೆಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. 3 ಜನಕ್ಕೆ ಒಂದು 5 ಕಪ್ ಆಗುವಷ್ಟು ಕಡಲೆಪುರಿನ ಹಾಕಿ ನೀರಿಗೆ ಜಸ್ಟ್ ಒಂದು 15 ಸೆಕೆಂಡ್ ಅದನ್ನು ಈ ರೀತಿ ಮುಳುಗಿಸಿ ತೆಗೆದಿಟ್ಕೊಳ್ಳೋದು, ಹಿಂಡಿ ಹಿಂಡಿ ಅಷ್ಟೇ. ಅಷ್ಟೊಂದಿದೆ ಅಂತ ಅನಿಸುತ್ತೆ, ಆದರೆ ಅದು ನೀರಿನಲ್ಲಿ ಹಾಕಿ ಹಿಂಡಿ ತೆಗೆದು ಇನ್ನೊಂದು ಪಾತ್ರೆಗೆ ಹಾಕ್ತೀವಲ್ವ, ಆವಾಗ ತುಂಬ ಕಡಿಮೆ ಆಗಿಬಿಡುತ್ತೆ. ಸೊ ನಮಗೂ ಹಾಗೆ ಆಯಿತು. ನಾನು ಮತ್ತು ಹಿತೇಶ್ ಫಸ್ಟ್ ಊಟ ಮಾಡ್ಕೊಬಿಟ್ವಿ, ಆದರೆ ಪ್ರದೀಪ್ಗೆ ಸ್ವಲ್ಪ ಕಡಿಮೆನೇ ಅಂತ ಅನ್ನಿಸ್ತು. ಹಾಗಾಗಿ ಇನ್ನೊಂದು ಕಪ್ ಆಗುವಷ್ಟು ಕಡಲೆಪುರಿನ ನಾನು ಬೇಗ ಬೇಗ ನೆನೆಸ್ಬಿಟ್ಟು ಅದು ಮಿಕ್ಕಿರೋಂಥ ಪುರಿ ಉಪ್ಪಿಟ್ಟಿಗೆ ಹಾಕಿ ಮಿಕ್ಸ್ ಮಾಡಿದೆ. ಚೆನ್ನಾಗಿ ಅನ್ನಿಸ್ತಿತ್ತು ಆವಾಗ.
ಪುರಿ ಒಗ್ಗರಣೆ ಅಂದರೆ ಪುರಿ ಉಪ್ಪಿಟ್ಟಿಗೆ ಇಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಹಾಕಬೇಕು. ಕಡಲೆಬೇಳೆ ಚೆನ್ನಾಗಿ ಕ್ರಿಸ್ಪ್ ಆದ ನಂತರ ಸಣ್ಣ ಸಣ್ಣದಾಗಿ ಒಂದು 2 ಹಸಿರು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದನ್ನು ಸೇರಿಸಿದ್ದೀನಿ. ಹಾಗೆಯೇ ಒಂದು ಕಾಲು ಚಮಚ ಆಗುವಷ್ಟು ಕರಿಬೇವಿನ ಸೊಪ್ಪಿಂದು ಪುಡಿ. ಕರಿಬೇವಿನ ಸೊಪ್ಪಿನ ಪುಡಿನ ಈ ಹೊರಗಡೆನೇ ಇಟ್ಕೋಬಹುದು, ಏನು ಫ್ರಿಜ್ನಲ್ಲಿ ಇಡಬೇಕು ಅಂತೇನಿಲ್ಲ. ನೀವು 3 ತಿಂಗಳು 4 ತಿಂಗಳು ಇಟ್ಟರೂ ಅದೇ ರೀತಿ ಹಸಿರು ಕಲರಾಗೇ ಇರುತ್ತೆ. ಇದಕ್ಕೆ 2 ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದನ್ನು ಸೇರಿಸಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಇದಕ್ಕೆ ತರಕಾರಿ ಬೇಕಿದ್ದರೆ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ನಾನಿಲ್ಲಿ ಆಲೂಗೆಡ್ಡೆ ಒಂದು ಸಣ್ಣದಾಗಿ ಕಟ್ ಮಾಡಿ ಸೇರಿಸಿದ್ದೀನಿ. ಕ್ಯಾರೆಟನ್ನು ಒಂದು ತುರಿದು ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿನೂ ಸಹ ಸೇರಿಸ್ಕೋಬೋದು. ಇದ್ರ ಜೊತೆಗೆ ಬೀನ್ಸು, ಕ್ಯಾಪ್ಸಿಕಮ್ ಎಲ್ಲವನ್ನು ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಜೊತೆಗೆ ಒಂದು ಟೊಮ್ಯಾಟೊನೂ ಸಹ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪುರಿ ಎಷ್ಟಿದೆ ಅಷ್ಟು ಕ್ವಾಂಟಿಟಿನ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ಳಿ. ಕೆಲವೊಮ್ಮೆ ಪುರಿನಲ್ಲೇ ಉಪ್ಪು ಅಂದರೆ ಉಪ್ಪಿನ ಪುರಿ ಅಂತ ಸಿಗುತ್ತೆ ನೋಡಿ, ಅದನ್ನು ನೀವು ಯೂಸ್ ಮಾಡ್ತಾಯಿದ್ರೆ ಸ್ವಲ್ಪ ನೋಡಿಕೊಂಡೇ ಉಪ್ಪನ್ನ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಪ್ಪೆ ಪುರಿ ಉಪಯೋಗಿಸ್ತಾ ಇರೋ ಕಾರಣ ಸ್ವಲ್ಪ ಉಪ್ಪಿನ ಕ್ವಾಂಟಿಟಿ ಪುರಿಗೆ ತಕ್ಕಂತೆಯೇ ಹಾಕಿದ್ದೀನಿ. ಒಂದು ಲಿಡ್ನ ಕ್ಲೋಸ್ ಮಾಡಿ ಆಲೂಗೆಡ್ಡೆ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯೋವರೆಗೂ ಒಂದು 4ರಿಂದ 5 ನಿಮಿಷ ತುಂಬ ಲೋ ಫ್ಲೇಮ್ನಲ್ಲಿ ಬಿಟ್ಟಿದ್ದೆ. ಅದು ಚೆನ್ನಾಗಿ ಫ್ರೈ ಆದ ನಂತರ ಕೊನೆಯಲ್ಲಿ ಇದಕ್ಕೆ ಪುರಿನ ನೀರಿನಲ್ಲಿ ಅದ್ದಿ ಇಟ್ಕೊಂಡಿದ್ನಲ್ಲ ಹಿಂಡಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, 5 ಕಪ್ಪು ಪುರಿ ಹಾಕಿದ್ದಿದ್ದು ನಾನು. ನೀರಲ್ಲಿ ಹಿಂಡಿ ಹಾಕಿದ ನಂತರ ಎಷ್ಟೇ ಎಷ್ಟು ಕಡಿಮೆ ಆಗೋಗಿದೆ ಅಂತ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ತಾ ಇದ್ದಾಗಲೇ ಮನೆಯೆಲ್ಲ ಘಮ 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 ಅಂತ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಪುರಿ ಒಗ್ಗರಣೆ ಮಾತ್ರ. ನನಗಂತೂ ತುಂಬ ಇಷ್ಟ ಆಯಿತು. ಹಿತೇಶ್ಗೆ ಆ್ಯಕ್ಚುಲಿ ನಾನು ಯಾವತ್ತೂ ಅವನಿಗೆ ನೆನಪೇ ಇಲ್ಲ ಇದನ್ನು ಮಾಡಿರೋದನ್ನು. ಊಟ ಆದ ನಂತರ ಅದನ್ನೇ ಅವನಿಗೆ ಕೇಳ್ತಾಯಿದ್ದೆ, ತಿಂಡಿಗೆ ಏನಾದರೂ ಮಾಡಿದ್ರೆ ನಿನ್ನ ಲಂಚ್ ಬಾಕ್ಸಿಗೆ ತೊಗೊಂಡೋಗ್ತೀಯೇನೋ, ಇಷ್ಟ ಆಯಿತಾ ನಿನಗಿದು ಅಂತ. ಅವನಂತೂ ತುಂಬ ಇಷ್ಟ ಆಯಿತು, ನಾನು ತೊಗೊಂಡೋಗ್ತೀನಿ ಮಮ್ಮಿ ನೆಕ್ಸ್ಟಿಂದ ಮಾಡಿ ತಿಂಡಿಗೂ ಅಂತ ಹೇಳ್ದೆ. ಸೊ ಇದು ಒಂದು ತಿಂಡಿಗೆ ಐಟಮ್ಸ್ನ ಇದು ಒಂದು ಲಿಸ್ಟಲ್ಲಿ ಆ್ಯಡ್ ಮಾಡ್ಕೋತೀನಿ ನೆಕ್ಸ್ಟಿಂದ. ತುಂಬ ಬೇಗ ಸಿಂಪಲಾಗಿ ಮಾಡಿಬಿಡ್ಬೋದು. ಚಿತ್ರಾನ್ನ ಅದು ಇದು ಯಾವಾಗಲೂ ಅನ್ನನೇ ತಿನ್ನೋದ್ರ ಬದಲಾಗಿ ಪುರಿನೂ ಚೆನ್ನಾಗಿರುತ್ತೆ. ಸೊ ಇಲ್ಲಿ ನನಗೆ ಹಿತೇಶ್ಗೆ ಸರ್ವ್ ಮಾಡ್ಕೋತಾ ಇದ್ದೀವಿ. ಪ್ರದೀಪ್ಗೆ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿದ್ನಲ್ಲ, ಅದೇ ಇನ್ನೊಂದು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಟ್ಟೆ. ರಾತ್ರಿ ಊಟ ಅದು ಮಾಡ್ಕೊಂಡಿದ್ದೆ. ಇನ್ನು ಬೆಳಗ್ಗೆ ತಿಂಡಿಗೆ ಪೂರಿ ಮಾಡಿ, ಪೂರಿ ಜೊತೆಗೆ ಕಾಂಬಿನೇಷನ್ ನಾನು ರಾಜ್ಮಾ ಬರುತ್ತೆ ನೋಡಿ, ಕಿಡ್ನಿ ಬೀನ್ಸ್ ಅಂತ ಹೇಳ್ತಾರೆ ನೋಡಿ, ರಾಜ್ಮಾ ಕಾಳು, ಅದ್ರ ಜೊತೆಗೆ ಸ್ವಲ್ಪ ಆಲೂಗೆಡ್ಡೆ ಬದನೆಕಾಯಿ ಎಲ್ಲ ಹಾಕಿ ಗೊಜ್ಜು ಮಾಡ್ಕೊಂಡಿದ್ದೆ. ನಾರ್ತ್ ಇಂಡಿಯನ್ ಸ್ಟೈಲಲ್ಲಿ ಏನು ಮಾಡಿರಲಿಲ್ಲ, ರಾಜ್ಮಾ ಮಾತ್ರ, ಅದು ಕಿಡ್ನಿ ಬೀನ್ಸ್ ಮಾತ್ರ ನಾರ್ತ್ ಇಂಡಿಯನ್ದು ಜಾಸ್ತಿ ಅವರು ಮಾಡ್ತಾರೆ. ಆದರೆ ನಮ್ಮ ಸೌತ್ ಇಂಡಿಯನ್ ಸ್ಟೈಲ್ನಲ್ಲೇ ಕಾಯಿ ಕಡಲೆ ಎಲ್ಲ ಹಾಕಿ ರುಬ್ಬಿ ಮಾಡ್ಕೊಂಡಿದ್ದಿದ್ದು ಗೊಜ್ಜು ಆಯಿತು ಅದು. ಹಾಗೆಯೇ ಕರಿಬೇವಿನ ಪುಡಿನೂ ಸ್ವಲ್ಪ ಖಾಲಿ ಆಗೋಗಿತ್ತು. ತುಂಬ ರಿಕ್ವೆಸ್ಟ್ ಬರ್ತಾಯಿತ್ತು ನನಗೆ, ಯಾವಾಗ ನಾನು ವೀಡಿಯೋದಲ್ಲಿ ಕರಿಬೇವಿನ ಪುಡಿ ಹಾಕಿದಾಗೆಲ್ಲ ಹೇಗೆ ಮಾಡ್ತೀರಾ ಅಂತ. ಸೊ ಹಿಂದಿನ ದಿನ ರಾತ್ರಿಯೇ ಒಂದು 2 ಕಟ್ಟ ಆಗೋಷ್ಟು ಕರಿಬೇವನ್ನ ನೀಟಾಗಿ ತೊಳೆದು ನಾನು ಆರು ಹಾಕಿ ಇಟ್ಟಿದ್ದೆ. ಇದನ್ನು ಒಂದು ಪ್ಯಾನಿಗೆ ಹಾಕಿ ಫಸ್ಟಿಗೆ ಸ್ವಲ್ಪ ಹೈ ಫ್ಲೇಮ್ನಲ್ಲೇ ಈ ರೀತಿ ಫ್ರೈ ಮಾಡ್ತಾ ಹೋಗಿ ಡ್ರೈ ರೋಸ್ಟ್ ಮಾಡ್ತಾ ಹೋಗಬೇಕು. ಅದು ಚೆನ್ನಾಗಿ ಸ್ವಲ್ಪ ಬಿಸಿ ಆಗ್ತಾ ಆಗ್ತಾ ಗರ್ಗರಿ ಆಗ್ತಾ ಹೋಗುತ್ತೆ. ಆನಂತರ ಅದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಚೆನ್ನಾಗಿ ಅದರಲ್ಲಿರೋವಂಥ ನೀರಿನಂಶ ಎಲ್ಲ ಪೂರ್ತಿಯಾಗಿ ಹೋಗಿ ನಾವು ಈ ರೀತಿ ಕರಿಬೇವನ್ನ ಮುಷ್ಟಿ ಹಿಡಿದ್ರೆ ಅದು ಪುಡಿ ಪುಡಿಯಾಗಿ ಉದುರೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಹೀಗೆ ಮುಷ್ಟಿ ಹಿಡಿದು ಒಂದು ಸ್ವಲ್ಪ ರಬ್ ಮಾಡಿದ್ರೆ ಸಾಕು, ಅಲ್ಲೇ ಅದು ಪುಡಿ ಪುಡಿ ಆಗ್ತಾಯಿದೆ. ಈ ಕಸೂರಿ ಮೇಥಿನೆಲ್ಲ ನಾವು ಯಾವ ರೀತಿ ಪುಡಿ ಪುಡಿ ಮಾಡ್ತೀವಿ ನೋಡಿ, ಅದೇ ರೀತಿ ಒಂದು ಸ್ವಲ್ಪನೂ ಅದರಲ್ಲಿ ನೀರಿನಂಶ ಇರಬಾರ್ದು. ನೀರಿನಂಶ ಇತ್ತು ಹಾಗೆಯೇ ನೀವೇನಾದರೂ ಪುಡಿ ಮಾಡಿಟ್ಕೊಂಡ್ರಿ ಅಂದರೆ ಮಧ್ಯ ಒಂದು 3-4 ದಿನಕ್ಕೆಲ್ಲ ಅದು ಒಂಥರ ಹಳಸೋದಂಗೆ, ಬೂಸ್ಟ್ ಬಂದಂಗೆ, ವೈಟ್ ವೈಟ್ ಬಂದಂಗೆ ಆಗಿಬಿಡುತ್ತೆ. ಸೊ ಚೆನ್ನಾಗಿ ಗರ್ಗರಿಯಾಗಿ ಆಗಿದೆ ಇವಾಗ ಅದು. ಅದು ಕಂಪ್ಲೀಟಾಗಿ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾಗೋ ಅಷ್ಟರಲ್ಲಿ ಇಲ್ಲಿ ಮಧ್ಯಾಹ್ನಕ್ಕೆ ನಾನು ಪ್ರದೀಪೇನು ಊಟಕ್ಕೆ ಬರ್ತಾ ಇರಲಿಲ್ಲ, ಲಂಚ್ ಬೇಡ ಅಂತ ಅಂದಿದ್ರು ಅವರು. ಹಾಗಾಗಿ ಬೆಳಗ್ಗೆಗೆ ಪೂರಿಗೆ ಹಿಟ್ಟು ಕಲಸಿದ್ನಲ್ಲ, ಅದರಲ್ಲೇ ಚಪಾತಿ ನಾನು ಮಾಡಿಕೊಂಡು ಎತ್ತಿಟ್ಕೋತಾ ಇದ್ದೀನಿ. ಇಲ್ಲಿ ಚಪಾತಿ ಎಲ್ಲ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಕರಿಬೇವು ಸಹ ಚೆನ್ನಾಗಿ ತಣ್ಣಗಾಗಿತ್ತು. ಇವಾಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಜಸ್ಟ್ ಪೌಡರ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಇಷ್ಟೇ ಇಷ್ಟು ನಿಮಗೆ ಹೇಗೆ ಪೌಡರ್ ಆಗುತ್ತೆ ಅಂತ ನಿಮಗೆ ಡೌಟ್ ಇರ್ಬೋದು, ಆದರೆ ತುಂಬಾ ಗರ್ಗರಿಯಾಗಿ ಆಗಿರುತ್ತೆ ಅಲ್ವಾ. ಒಂದು 2 ಪಲ್ಸ್ ಮಾಡ್ತಿದ್ದ ಹಾಗೆಯೇ ಚೆನ್ನಾಗಿ ಪೌಡರ್ ಆಗುತ್ತೆ. ಒಟ್ಟಿಗೆ ತುಂಬ್ಕೊಬಿಡ್ಬೇಡಿ. ಫಸ್ಟ್ ಬ್ಯಾಚ್ ಸ್ವಲ್ಪ ಪೌಡರ್ ಆಗ್ತಿದ್ದ ಹಾಗೆಯೇ ಆ ಪೌಡರ್ ಜೊತೆಗೇ ಇನ್ನು ಮಿಕ್ಕಿದಂಥ ಕರಿಬೇವು ಏನು ಹುರಿದಿಟ್ಕೊಂಡಿರ್ತೀವಲ್ವ ಅದನ್ನು ಸಹ ಸೇರಿಸ್ಬಿಟ್ಟು ಒಟ್ಟಿಗೆ ಪೌಡರ್ ಮಾಡ್ಕೊಳ್ಳಿ. ಆವಾಗ ನಮಗೆ ಚೆನ್ನಾಗಿ ಸಾಫ್ಟಾಗಿ ಸ್ಮೂತ್ ಪೌಡರ್ ಆಗುತ್ತೆ. ಸ್ಮೂತ್ ಪೌಡರ್ ಆಗಲಿಲ್ಲ, ಸ್ವಲ್ಪ ಸ್ವಲ್ಪ ತರಿ ತರಿ ಇದ್ರೂ ಓಕೆ, ಪರವಾಗಿಲ್ಲ. ಆ ರೀತಿನಾದರೂ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಲಾಸ್ಟ್ ಟೈಮ್ ಮಾಡಿದ್ದಿದ್ದು ನಾನು ಸ್ವಲ್ಪ ತರಿ ತರಿ ಇತ್ತು, ಬಟ್ ಈ ಸಲ ತುಂಬಾ ಚೆನ್ನಾಗಿ ಸ್ಮೂತಾಗಿ ಆಗಿದೆ ಪೌಡರು. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಒಳ್ಳೆಯದು ಅಂತ ಅಂದ್ಬಿಟ್ಟು ತುಂಬ ಜಾಸ್ತಿ ಜಾಸ್ತಿ ಹಾಕಿದ್ರೂ ಟೇಸ್ಟ್ ಸ್ವಲ್ಪ ಹಾಳಾದಂಗೆ ಆಗುತ್ತೆ. ಸೊ ನಾವು ಯಾವ ರೀತಿ ಒಗ್ಗರಣೆಗೆ ಬರೀ ಒಂದು 4 ಎಲೆ ಹಾಕ್ತೀವಿ ಅಲ್ವಾ ಕರಿಬೇವು, ಅದೇ ರೀತಿ 4 ಎಲೆನ ಪೌಡರ್ ಮಾಡಿದ್ರೆ ಎಷ್ಟು ಬರ್ಬೋದು, ಒಂದು ಕಾಲು ಚಮಚ ಪೌಡ್ರ್ ಬರ್ಬೋದು ಅಷ್ಟೇ. ಸೊ ಎಲ್ಲ ಅಡುಗೆಗೂ ಒಂದು ಕಾಲು ಕಾಲು ಚಮಚ ಪೌಡರು ಈ ಕರಿಬೇವಿನ ಪೌಡರ್ನ ಹಾಕ್ಕೊಂಡು ಬಂದರೆ ಸಾಕು. ಹೇಗೆ ಇದ್ರೂ ಒಗ್ಗರಣೆಗೆ ಹಾಕಿದಾಗ ಅದರದ್ದು ಫ್ಲೇವರ್ ಮಾತ್ರ ಇಟ್ಕೊಂಡ್ರೆ ಸಾಕು ಅಂತ ಅಂದ್ಬಿಟ್ಟು ಕೆಲವರೆಲ್ಲ ತಿನ್ನೋರು ತಿಂತಾರೆ, ಆದರೆ ಜಾಸ್ತಿ ಜನ ಕರಿಬೇವನ್ನ ಸೈಡಿಗೆ ಎತ್ತಿಡೋರೇ ಹೆಚ್ಚು. ಅಂಥದ್ದು ತುಂಬ ಆರೋಗ್ಯಕ್ಕೆ ಒಳ್ಳೆಯದಲ್ವ ಕರಿಬೇವು. ಸೊ ಅದನ್ನು ಸೈಡ್ಗೆ ಎತ್ತಿಡೋದ್ರ ಬದಲಾಗಿ ಈ ರೀತಿ ಪೌಡರ್ ಮಾಡಿಕೊಂಡು ಅದೇ ಒಂದು 4 ಎಲೆ ಎಷ್ಟು ಬರುತ್ತೆ ಅದು ಸಣ್ಣ ಸಣ್ಣದಾಗಿ ಪೌಡರ್ ಮಾಡಿರೋದನ್ನು ಹಾಕಿದ್ರೆ ಸೈಡಿಗೆ ತೆಗೆದಿಡೋದಕ್ಕೆ ಅವ್ರಿಗೆ ಕರಿಬೇವು ಸಹ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಪ್ಲ್ಯಾನ್ ಮಾಡಿದೆ. ಅಂದರೆ ನಾನೇನು ಪ್ಲ್ಯಾನ್ ಮಾಡಿ ಮಾಡಿದ್ದಿಲ್ಲ ಇದು. ನಾನು ಹೀಗೆ ಇಂಟರ್ನೆಟ್ಟಲ್ಲಿ ಸರ್ಚ್ ಮಾಡ್ತಾ ಇರಬೇಕಾದ್ರೆ ಒಂದು ರೀಲ್ನಲ್ಲಿ ನನಗೆ ಇದು ಐಡಿಯಾ ಸಿಕ್ತು. ಅವ್ರು ಇದೇ ರೀತಿ ಕರಿಬೇವನ್ನ ಪೌಡರ್ ಮಾಡಿ ಎಲ್ಲ ಅಡುಗೆಗೂ ಸೇರಿಸ್ತಾಯಿದ್ರು. ಓ, ನಾನು ಈ ರೀತಿ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡಿ ನಿಮ್ಗಳಿಗೂ ಸಹ ಇಲ್ಲಿ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಒಬ್ಬರಿಂದ ಇನ್ನೊಬ್ಬರು ಕಲ್ತ್ಕೊಳ್ಳೋದು ತುಂಬ ಇರುತ್ತೆ ಅಲ್ವಾ? ಎಲ್ಲವನ್ನು ನಾವೇ ಮಾಡಿದ್ದು ಅಂತ ನಾನು ಎಲ್ಲೂ ಹೇಳೋದಿಲ್ಲ. ಸೊ ನಾನು ಇದನ್ನು ಇನ್ನೊಬ್ಬರನ್ನ ನೋಡಿನೇ ಕಲ್ತಿದ್ದು. ಸೊ ನೀವು ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಎಷ್ಟು ಗ್ರೀನಿಶ್ ಆಗಿದೆ ಅಂತ. ತುಂಬಾ ಇದೇ ರೀತಿ ನೀವು 3-4 ತಿಂಗಳಿಟ್ರೂ ಸಹ ಗ್ರೀನ್ ಗ್ರೀನ್ ಆಗಿಯೇ ಇರುತ್ತೆ. ಯಾವುದೇ ರೀತಿ ಕೆಡೋದು, ಹಾಳಾಗೋದು ಆಗೋದಿಲ್ಲ. ಫ್ರಿಜ್ನಲ್ಲಿ ಏನು ಸ್ಟೋರ್ ಮಾಡಬೇಕು ಅಂತೇನಿಲ್ಲ, ಹೊರಗಡೆನೇ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ಇವತ್ತಿಗೆ ಇಲ್ಲಿನ ವೀಡಿಯೋನು ಸಹ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.